ನಮಾಮಿ ಶ್ರೀರಾಮ. ಓಂ ದಶರಥಾಯ ವಿದ್ಮಹೇ ಸೀತವಲ್ಲಭಾಯ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್. ಆತ್ಮೀಯ ವೀಕ್ಷಕರೆಲ್ಲರಿಗೂ Ashtabhuja ಜ್ಯೋತಿಷ್ಯಾಲಯ ಹಾಗೆ ಜೀವನಧಾರೆ ಎಜುಕೇಷನ್ ಟ್ರಸ್ಟ್ ವತಿಯಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನಾನು ನಿಮ್ಮ Doctor N. Bhaskar Kumar, Jyothishya Shasthra Vidwan. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೆ ಇತರರಿಗೂ ಶೇರ್ ಮಾಡಿ. ಸದಾ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಿರೀಕ್ಷೆಯಲ್ಲಿರುವಂತಹ ನಿಮ್ಮ Ashtabhuja ಜ್ಯೋತಿಷ್ಯಾಲಯ ಹಾಗೆ ಜೀವನಧಾರೆ ಎಜುಕೇಷನ್ ಟ್ರಸ್ಟ್. ವಾರ ಭವಿಷ್ಯ ಹೇಳುವಾಗ ಒಮ್ಮೆ ವ್ಯತ್ಯಾಸ ಆಗ್ಬೋದು ಈಗಿನ ಗೋಚಾರ ಫಲಕ್ಕೂ ಹಾಗೂ ಜಾತಕಕ್ಕೂ. ಒಮ್ಮೆ ಜಾತಕ ಪರಿಶೀಲನೆ ಅಗತ್ಯ. ವಾರ ಭವಿಷ್ಯ ನೋಡೋಣ. ಮೇಷರಾಶಿಯಿಂದ ಮೀನರಾಶಿಯವರಿಗೆ ರಾಶಿ ಭವಿಷ್ಯ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ರಾಶಿ ಭವಿಷ್ಯ ನೋಡೋಣ. ಈಗ ಮೇಷರಾಶಿಯವರಿಗೆ ನೋಡುವಾಗ ನಿಮ್ಮ ಮನಸ್ಸಿನ ಕಾರ್ಯಗಳು ನಡೆಯಬೇಕಾಗಿದೆ, ಅಂದುಕೊಂಡಂತೆ ನೆನೆಸಿದಂತೆ ನಡೆಯಬೇಕಾಗಿದೆ. ಬರೀ ಸಮಾಧಾನದಲ್ಲಿ ಇರಲು ನೀವು ಈ ವಾರ ಸಿದ್ಧವಿಲ್ಲ. ಆದ್ದರಿಂದ ಆತುರತೆ ನಿಮ್ಮನ್ನು ಕಾಣುವಂತಹದ್ದು. ಆದ ಕಾರಣ ನೀವು ಈ ವಾರ ನೆನೆಸಿದಂತೆ ಆಗಬೇಕಾದ್ರೆ ಈಗ ಧನುರ್ಮಾಸ ಹಾಗೂ ಗುರು ಅನುಗ್ರಹಕ್ಕೆ ನೀವು ಹಾಗೆ ವಿವಾಹ, ಸಂತಾನ, ಉದ್ಯೋಗ, ಆರೋಗ್ಯ, ಹಣಕಾಸು, ಕೋರ್ಟ್ ವಿಚಾರ, ನಾವು ಇಷ್ಟಪಡುವಂತಹ ವಿಚಾರ, ಅರ್ಧಕ್ಕೆ ನಿಂತ ಕೆಲಸ ಎಲ್ಲವೂ ಸಿದ್ಧಿಸಿಕೊಳ್ಳುವಂತಹದ್ದು ಗುರುಮಾಸ. ಆದ ಕಾರಣ ತಾವು ಮೊಸರು ಅನ್ನವನ್ನು ಒಂಬತ್ತು ವಿಳೆದೆಲೆಯಲ್ಲಿ ಉಪ್ಪು ಇಲ್ಲದ ಮೊಸರನ್ನು ನೈವೇದ್ಯವನ್ನು ನೀವು ಅರಳಿ ಮರಕ್ಕೆ ಮಾಡಿ. ಸೋಮವಾರ ಹಾಗೆ ಗುರುವಾರ ನೀವು ಮಾಡಿದೇ ಆದಲ್ಲಿ ನೆನೆಸಿದಂತೆ ಆಗುತ್ತದೆ. ಗುರುಬಲದ ಜೊತೆಯಲ್ಲಿ ಇಷ್ಟಾರ್ಥ ಸಿದ್ಧಿಯೂ ಸಹ ನಿಮಗೆ ನೆರವೇರುತ್ತದೆ. ಅನುಕೂಲವಿದ್ದರೆ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಮೊಸರು ಅನ್ನ ನೀಡಿ ಪ್ರಸಾದಕ್ಕೆ ಉಪ್ಪನ್ನು ಸೇರಿಸ್ಬೋದು. ಈ ವಾರ ಹಣದ ವಿಚಾರ ಹಾಗೂ ವ್ಯವಹಾರದಲ್ಲಿ ಎಚ್ಚರ, ನಂಬಿಕೆ ಮೋಸ ಆಗ್ಬೋದು, ನೋಡಿ ವ್ಯವಹರಿಸಿ. ವ್ಯಾಪಾರದಲ್ಲಿ ಸ್ವಲ್ಪ ಕುಂಠಿತ ಆಗ್ಬೋದು. ನಿತ್ಯ ಲಕ್ಷ್ಮೀನಾರಾಯಣ ಪ್ರಾರ್ಥನೆ ಮಾಡಿ. ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಕೇತು ಜಯಂತಿ ಇದೆ. ಅಂದು ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ನಿಮಗೆ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಮನೆಯಲ್ಲಿ ಯಾರಿಗಾದರೂ ಸರ್ಪದೋಷ ಇದ್ದರೆ ಹಾಗೆ ಸರ್ಪ ಸಂಸ್ಕಾರ ಮಾಡಿಸಿದ್ದರೂ ಒಮ್ಮೆ ಕುಕ್ಕೆ ದರ್ಶನ ಮಾಡಿ. ಯಾಕೆಂದರೆ ಅಂದು ಕೇತು ಜಯಂತಿ, ಹುಟ್ಟು ಹುಟ್ಟಿದ ಹಬ್ಬ. ನಿಮಗೆ ಒಂದು ಬದಲಾವಣೆ ದೊರೆಯುತ್ತೆ. ರಾಜಕೀಯ ವ್ಯಕ್ತಿಗಳು ಈ ವಾರ ತಮ್ಮ ಮನಸ್ಸಿನ ಈಡೇರಿಕೆಗಾಗಿ ಹಕ್ಕಿಯ ಒಂದು ತುಲಾಭಾರ ಮಾಡಿಸಿ ಗುರುವಾರ ಖಂಡಿತ ರಾಜಕೀಯ ವ್ಯಕ್ತಿಗಳಿಗೆ ಒಂದು ಒಳ್ಳೆಯ ಅನುಕೂಲಗಳು ಅಥವಾ ತಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದಾರೋ ಅವೆಲ್ಲವೂ ಸಹ ಸಂಪೂರ್ಣವಾಗಿ ನಡೆಯುವಂಥದ್ದು.
ಹಾಗೆ ಮೇಷರಾಶಿಯವರಿಗೆ ಶುಭವಾಗಲಿ. ಈಗ ವೃಷಭ ರಾಶಿಯ ಕಡೆ ಹೋಗೋಣ ಬನ್ನಿ. ವೃಷಭ ರಾಶಿಯವರಿಗೆ ಈ ವಾರ ನೋಡುವಾಗ ಬುಧಾದಿತ್ಯ ಯೋಗವಿದೆ. ವಿವಾಹಕ್ಕೆ ಅನುಕೂಲವಾದ ಸಮಯ. ಅಲ್ಪ ಪ್ರಯತ್ನ ಅಥವಾ ಪ್ರಯತ್ನವಿಲ್ಲದೆ ವಿವಾಹಕ್ಕೆ ವಾತಾವರಣ ನಿಮಗೆ ಸಿಗಲಿದೆ. ದಾಂಪತ್ಯದಲ್ಲಿ ಸುಖ ಹಾಗೂ ಆಭರಣಗಳು ಆಗಮನ ಇದೆ. ಯಾತ್ರೆ, ದೂರ ದೇಶ ಸಂಚಾರ ಮಾಡುವಂಥದ್ದು, ಮನೋರಂಜನೆಗಾಗಿ ಹೋಗುವಂಥದ್ದು, ಹಾಗೆ ಇಷ್ಟ ಪಡುವಂತಹದ್ದು ಸಹ ನಿಮಗೆ ಸಿಗಲಿದೆ. ಹಣದ ವಿಚಾರ ಹಾಗೂ ವ್ಯಾಪಾರ ವೃತ್ತಿಯಲ್ಲೂ ಉತ್ತಮ. ಈಗ ಕೆಲವೊಂದು ಆಸೆಗಳನ್ನು ಈಡೇರಿಸಿಕೊಳ್ಳಲು ತಾವು ತಿರುಪತಿಯ ದರ್ಶನ ಸೋಮವಾರ ಮಾಡಿ. ಈ ಒಂದು ತಿಂಗಳ ಒಳಗೆ ನಿಮಗೆ ಶುಭ ಉಂಟಾಗಲಿದೆ. ಸೋಮವಾರ ರಾತ್ರಿ ಮೊಸರು ಅನ್ನವನ್ನು ತಿನ್ನಬೇಕು ಹಾಗೂ ಸೋಮವಾರವೇ ದರ್ಶನವನ್ನು ಮಾಡಬೇಕು. ಈಗ ಧನುರ್ಮಾಸ ಹಾಗೂ ಪ್ರತಿದಿನ ನೀವು ವೆಂಕಟೇಶ್ವರ ದರ್ಶನ ಮಾಡಿ, ವೆಂಕಟೇಶ್ವರ ಸ್ವಾಮಿಯವರಿಗೆ ತುಳಸಿ ನೀಡಿ ಹಾಗೂ ಲಕ್ಷ್ಮಿಯವರಿಗೆ ಮಲ್ಲಿಗೆಯನ್ನು ನೀಡಿ, ನಿಮಗೆ ಶುಭವಾಗಲಿದೆ. ಪ್ರತಿದಿನ ಓಂ ಲಕ್ಷ್ಮೀನಾರಾಯಣಾಯ ನಮಃ ಅಂತ ಹೇಳಿ. ರಾಜಕೀಯ ವ್ಯಕ್ತಿಗಳಿಗೂ ಸರ್ಕಾರಿ ನೌಕರರಿಗೂ ಎಚ್ಚರ. ನಿಮಗೆ ಬೇಡದ ವಿಚಾರಗಳು ಬರ್ಬೋದು ಅಥವಾ ಸಿಲುಕಬಹುದು. ಸೂರ್ಯ ಅನುಗ್ರಹ ಬೇಕು. ತಮಿಳುನಾಡಲ್ಲಿ ಇರುವಂತಹ ಕುಂಭಕೋಣಂನಲ್ಲಿ ಸೂರ್ಯ ದೇವಾಲಯ ದರ್ಶನ ಮಾಡಿ ಹಾಗೂ ಅಭಿಷೇಕ ಪೂಜೆಯನ್ನು ಮಾಡಿಸಿ ಹಾಗೂ ಆದಿತ್ಯ ಹೃದಯ ಹೋಮ, ಶಾಂತಿ ಹೋಮ, ಸುಬ್ರಹ್ಮಣ್ಯ ಹೋಮ ಹಾಗೂ ಕುಚಶಾಂತಿ ಮಾಡಿಸಿ ನಿಮಗೆ ಶುಭ ಉಂಟಾಗಲಿದೆ. ಈಗ ಮಿಥುನ ರಾಶಿ ಕಡೆ ಒಣಮನೆ. ಮಿಥುನ ರಾಶಿಯವರಿಗೆ ಈ ವಾರ ಬುಧಗ್ರಹ ಸೂರ್ಯಗ್ರಹ ಫಲ ಹೆಚ್ಚಿದೆ. ನಿಮ್ಮ ಆತ್ಮಬಲ, ಧೈರ್ಯ ಹಾಗೂ ಮುನ್ನುಗ್ಗುವಂತಹ ಸಂದರ್ಭ ಹೆಚ್ಚಿದೆ. ನೀವು ನೆನೆಸಿದಂತೆ ನಡೆಯುತ್ತೆ. ರಾಜಕೀಯ ವ್ಯಕ್ತಿಗಳಿಗೆ ಹಾಗೂ ಸರ್ಕಾರಿ ನೌಕರರಿಗೆ ಉತ್ತಮವಿದೆ. ರಾಶಿ ಅಧಿಪತಿ ಹಾಗೂ ಪಂಚಮಾಧಿಪತಿ ಶುಕ್ರ ಆರನೇ ಮನೆಯಲ್ಲಿ ಇರೋದರಿಂದ ಹಾಗೂ ಶುಕ್ರ ಶಾಂತಿ ಆಗಬೇಕು. ಈಗ ಧನುರ್ಮಾಸ ಹಾಗೂ ದೈವ ಅನುಗ್ರಹ ಸಿದ್ಧಿ ಮಾಡಿಕೊಳ್ಳುವಂಥ ಸಮಯ. ಹರಳಿ ಮರ ಪ್ರದಕ್ಷಿಣೆ ಮಾಡಿ ಹಾಗೂ ಶುಕ್ರವಾರ ಅವರೇಕಾಳು ಉಸ್ಲಿ ಶುಕ್ರವಾರ ಮಾಡಿ, ಹಾಗೆ ಶುಕ್ರವಾರ ಭಕ್ತಾದಿಗಳಿಗೆ ಹಂಚಿ. ಇದರಿಂದ ನಿಮಗೆ ಶುಕ್ರ ಶಾಂತಿ ಉಂಟಾಗಿ ಶುಕ್ರ ಯೋಗ, ಲಕ್ಷ್ಮೀ ಯೋಗ ಆಗುತ್ತೆ. ಹಣದ ಸಮಸ್ಯೆ, ಸಾಲಬಾಧೆ, ಹಣ ವ್ಯಯ ಎಲ್ಲವೂ ಕಡಿಮೆ ಆಗುತ್ತೆ. ಹಾಗೆ ಪದೇ ಪದೇ ಸಾಲ ಮಾಡುವಂತಹದ್ದು ಕಡಿಮೆ ಆಗುತ್ತೆ. ಗುರುಬಲ ಇದೆ. ವೃತ್ತಿಯಲ್ಲಿ ಬದಲಾವಣೆ ಬರುವ ಸಾಧ್ಯತೆ ಇದೆ. ಹೊಸ ಉದ್ಯೋಗಕ್ಕೆ ಆಯ್ಕೆ ಅಥವಾ ವಿದೇಶ ಪ್ರಯಾಣವೂ ಉಂಟು ಹೋಗುವಂತಹದ್ದು. ಸ್ವಂತ ಉದ್ಯೋಗ ಮಾಡಲು ಹಾಗೂ ಕಂಪನಿ ನಡೆಸುವಂತಹದ್ದು. ಸ್ವಯಂ ಉದ್ಯೋಗಕ್ಕೆ ಉತ್ತಮ ಸಮಯ. ಸರ್ಕಾರಿ ಮೂಲದಿಂದ ಧನ ಸಹಾಯ ಪಡೆಯಲು ಅವಕಾಶ ಹೆಚ್ಚು. ಸರ್ಕಾರಿ ಟೆಂಡರ್ ಪಡೆಯಲು ಉತ್ತಮ. ರಿಯಲ್ ಎಸ್ಟೇಟ್ನವರಿಗೂ, ಮನೆ ಕಟ್ಟು ಮಾರಾಟ ಮಾಡುವವರಿಗೂ, ಲ್ಯಾಂಡ್ ಡೆವಲಪ್ ಮಾಡುವವರಿಗೂ ಚೆನ್ನಾಗಿದೆ. ಭೂಮಿಗೆ ಹಣ ಹೂಡಿಕೆ ಲಾಭ ಉಂಟು ಹಾಗೂ ಜಮೀನು ಸೈಟ್ ಕೊಂಡುಕೊಳ್ಳುವ ಸಮಯ ಚೆನ್ನಾಗಿದೆ. ಜೊತೆಯಲ್ಲಿ ಜಾಕಾಯಿ ಹಾಗೂ ಜಾಪತ್ರೆ ಒಂದೊಂದು ಎರಡು ಒಂದೊಂದು ಜೊತೆಲಿ ಇಟ್ಕೊಳ್ಳಿ, ನಿಮಗೆ ಖಂಡಿತ ಶುಭ ಉಂಟಾಗುತ್ತೆ.
ಈಗ ಕಟಕ ರಾಶಿ ಕಡೆ ಒಡಮನೆ. ಕಟಕ ರಾಶಿಯವರಿಗೆ ಈ ವಾರ ಲಕ್ಷ್ಮೀ ಯೋಗ ಇದು. ಇದರ ಸಮಯವನ್ನು ಉಪಯೋಗಿಸಿಕೊಳ್ಳಿ. ತಿರುಪತಿಯ ದರ್ಶನ ಮಾಡಿ, ಲಕ್ಷ್ಮೀನಾರಾಯಣ ಹೃದಯ ಪಠಣೆ ಮಾಡಿ ಪ್ರಾತಃ ಕಾಲದಲ್ಲಿ ಹಾಗೂ ನೈವೇದ್ಯಕ್ಕೆ ಕೇಸರಿ ಬಾತ್ ಮಾಡಿ ಹನ್ನೊಂದು ದಿವಸ ಮಾಡಿ. ವ್ಯಾಪಾರ ವೃದ್ಧಿ, ಹಣಕಾಸು, ವಿವಾಹ ವಿಚಾರ, ಸಂತಾನ ವಿಚಾರ, ಮಕ್ಕಳ ವಿದ್ಯಾಭ್ಯಾಸ, ವಿದೇಶ ಪ್ರಯಾಣ, ಸರ್ಕಾರಿ ನೌಕರಿ, ಯಾವುದೇ ಹಣಕಾಸು ಬರಬೇಕಾ, ಆಸ್ತಿ ಹಂಚಿಕೆ ಇರ್ಬೋದು, ಕೋರ್ಟ್ನಿಂದ ಪರಿಹಾರ ಹಣ ಬರುವಂತಹದ್ದು, ದಂಪತಿಗಳು ದೂರವಾಗಿದ್ದರೆ ಒಂದಾಗುವ ಸಮಯವೂ ಇದೆ. ನಿತ್ಯ ಮಂಗಳಾರತಿ ಮಾಡುವಾಗ ಪಚ್ಚ ಕರ್ಪೂರ ಹಚ್ಚಿ, ಇದರಿಂದ ಶುಭ ಉಂಟಾಗುತ್ತೆ. ಹರಕೆಗಳು ವೆಂಕಟೇಶ್ವರ ಅಥವಾ ಲಕ್ಷ್ಮಿ ಮಾಡಿಕೊಂಡಿದ್ದರೆ ತೀರಿಸಿ, ಸಮಯ ಉತ್ತಮವಾಗಿದೆ. ಅನುಕೂಲವಿದ್ದರೆ ವೆಂಕಟೇಶ್ವರ ಸ್ವಾಮಿಯವರಿಗೆ ಕ್ಷೀರಾನ್ನ ನೈವೇದ್ಯ ಸೋಮವಾರ ಅಥವಾ ಹುಣ್ಣಿಮೆಯ ದಿವಸ ಮಾಡಿಸಿ. ಕಪ್ಪು ವಸ್ತ್ರ ಧಾರಣೆ ಬೇಡ. ಶನಿವಾರ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿ ಹಾಗೂ ಒಂಬತ್ತು ಏಳು ಬತ್ತಿ ಹಚ್ಚಿ ರಾತ್ರಿ ಫಲಾಹಾರ ಉಪಯೋಗಿಸಿ. ಸರ್ಕಾರಿ ನೌಕರರು, ರಾಜಕೀಯ ವ್ಯಕ್ತಿಗಳು ಎಚ್ಚರ, ಶತ್ರುಬಾಧೆ ಇರುತ್ತೆ, ದೃಷ್ಟಿಬಾಧೆ. ಶಕ್ತಿ ದೇವತೆ ಆರಾಧನೆ ಮಾಡಿ. ಮಂಗಳವಾರ ಹಾಗೂ ಶುಕ್ರವಾರ ನಿಂಬೆಹಣ್ಣಿನ ಆರತಿ ಒಂಬತ್ತು ಮಾಡಿ ಹಾಗೂ ಬೆಲ್ಲದ ತುಲಭಾರ ಮಾಡಿಸಿ. ಅಮ್ಮನವರ ದೇವಾಲಯದಲ್ಲಿ ನಿಮಗೆ ಗುರುಬಲವಿದೆ. ವೃತ್ತಿಯಲ್ಲೂ ಬದಲಾವಣೆ ಬೇಡ, ಇರುವ ವೃತ್ತಿಯಲ್ಲಿ ಮುಂದುವರಿಯಿರಿ. ವ್ಯಾಪಾರದಲ್ಲಿ ತಾಳ್ಮೆ ಇರಲಿ ಹಾಗೂ ಗ್ರಾಹಕರೊಂದಿಗೆ ಕೋಪ ಮಾಡ್ಕೋಬೇಡಿ. ಸದಾ ಮುಖದಲ್ಲಿ ನಗು ಇರಲಿ, ಕಳೆ ಇರಲಿ. ಹಾಗೆ ಪಾರ್ಟ್ನರ್ ವ್ಯವಹಾರ ಬೇಡ. ಹೊಸಬರನ್ನು ನಂಬಿ ಹಾಗೂ ಯಾವುದೇ ಹಣದ ವಿಚಾರವಾಗಿ ಮೊಬೈಲ್ನಲ್ಲಿ ಬಂದರೆ ಎಚ್ಚರ, ಯಾಕೆ ನಿಮ್ಮ ಹಣ ಮೋಸ ಆಗ್ಬೋದು. ಆದ್ದರಿಂದ ಎಚ್ಚರಿಕೆಯಾಗಿರಿ, ಖಂಡಿತ ಶುಭ ಉಂಟಾಗುತ್ತೆ. ಸಿಂಹರಾಶಿಯವರಿಗೆ ಈ ವಾರ ನೋಡುವಾಗ ಈ ವಾರ ರಾಜಯೋಗವಿದೆ. ಬುಧ ಆದಿತ್ಯ ಯೋಗ, ಗುರುಬಲ ಚೆನ್ನಾಗಿದೆ. ಹಣಕಾಸಿನ ವ್ಯವಹಾರದಲ್ಲಿ ಒಳ್ಳೆಯ ಲಾಭಾಂಶ ಪಡೆಯುವ ವಾರ. ಅಲ್ಪ ಶ್ರಮದಿಂದ ಲಾಭ, ವಾಕ್ಸಿದ್ಧಿಯಿಂದ ಲಾಭ, ಮಾತಿನ ಮುಖಾಂತರ ಜನಾಕರ್ಷಣೆ. ವಕೀಲರಿಗೆ ಈ ವಾರ ಉತ್ತಮ, ಮಾರ್ಕೆಟಿಂಗ್ ಮಾಡುವವರಿಗೆ ಉತ್ತಮ. ಕಲಿಕೆ ಕೇಂದ್ರ, training centre, K S I S ಇನ್ನಿತರ ವೃತ್ತಿ ತರಬೇತಿ ಮಾಡಲು ಹಾಗೂ ಹೊಸದಾಗಿ ಮಾಡಲು ಶುಭವಾಗಿದೆ. ಟೈಲರಿಂಗ್, ಆಹಾರ ತಯಾರಿಕಾ, ಬೇಕರಿ, ಫಾಸ್ಟ್ ಫುಡ್ ತಯಾರಿಕಾ ತರಬೇತಿ ಹಾಗೂ ನೂತನವಾಗಿ ಪ್ರಾರಂಭಿಸಲು ಚೆನ್ನಾಗಿದೆ. ಭಾಷಾ ತರಬೇತಿ ಕೇಂದ್ರ, ಆಂಗ್ಲ ಭಾಷೆ ಇನ್ನಿತರ ಭಾಷಾ ತರಬೇತಿ, ಕಂಪ್ಯೂಟರ್ ತರಬೇತಿಗೆ ಒಳ್ಳೆಯ ಸಮಯ ಹಾಗೂ ಕಲಿಕೆಗೂ ಒಳ್ಳೆಯ ಸಮಯ. ನಂತರ ನೀವು ಸಹ ಕಲಿಕಾ ಕೇಂದ್ರ ಸ್ಥಾಪನೆ ಮಾಡ್ಬೋದು. ಕೋರ್ಟ್ನಿಂದ ಲಾಭ ಉಂಟು. ಕೋರ್ಟ್ ಸಂಬಂಧ ತೊಂದರೆ ಇದ್ದರೆ ಅಷ್ಟಮಿ ದಿವಸ ಕಾಲಭೈರವ ದರ್ಶನ ಹಾಗೂ ಭೂತಕುಂಬಳಕ್ಕೆ ದೀಪ ಹಚ್ಚಿ ಹಾಗೂ ಕಾಲಭೈರವ ಅಷ್ಟಕಂ ಪಠಿಸಿ ಕಾಲಭೈರವ ದೇವಸ್ಥಾನದಲ್ಲಿ. ಹಾಗೂ ಅಷ್ಟಮಿ ರಾಹುಶಾಂತಿ ಉಂಟಾಗುತ್ತೆ. ಅರ್ಧಕ್ಕೆ ನಿಲ್ಲುವಂತಹದ್ದು, ಕೆಟ್ಟ ಆಲೋಚನೆಗಳು ಬರುವಂತಹದ್ದು, ಗಾಬರಿ, ಭಯ, ಆತ್ಮವಿಶ್ವಾಸದ ಕೊರತೆ ಎಲ್ಲವೂ ನಿವಾರಣೆಯಾಗಿ ನೀವು ಯಶಸ್ಸನ್ನು ಕಾಣ್ತೀರ. ರಾಜಕೀಯ ವ್ಯಕ್ತಿಗಳು ಹಾಗೂ ಸರ್ಕಾರಿ ನೌಕರರು ಈ ವಾರ ಉತ್ತಮವಾಗಿದೆ. ಬುಧಾದಿತ್ಯ ಯೋಗವು ನಿಮಗೆ ಜನಾಕರ್ಷಣೆ ಹಾಗೂ ಧನಾಕರ್ಷಣೆಯನ್ನು ಮಾಡುತ್ತದೆ. ನಿಮಗೆ ಶುಭ ಉಂಟು.
ಕನ್ಯಾ ರಾಶಿಯವರಿಗೆ ಈ ವಾರ ನೋಡುವಾಗ ಬುಧಾದಿತ್ಯ ಯೋಗ ಅಪರೂಪದ ಯೋಗ. ಈಗ ಹುಟ್ಟುವಂತಹ ಮಕ್ಕಳಲ್ಲೂ ಈ ಯೋಗ ಇರುತ್ತೆ. ಸೂರ್ಯನ ಬಲವಿದೆ, ಬುಧನ ಬಲವಿದೆ. ವ್ಯಾಪಾರ, ವೃತ್ತಿ, ಹಣಕಾಸು ಲಾಭ ಉಂಟು. ಧೈರ್ಯದಿಂದ ಮಾಡಿ. ವೃತ್ತಿಯಲ್ಲೂ ನಿಮಗೆ ಅನುಕೂಲ ಉಂಟು. ವೃತ್ತಿಯಲ್ಲೂ ನಿಮಗೆ ಹೊಸ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಮನೆಯಲ್ಲಿ ಗೃಹಿಣಿಯರು ಸಹ ಸ್ವಯಂ ಉದ್ಯೋಗ ಮಾಡಲು ಚೆನ್ನಾಗಿದೆ. ಕೈಕಸುತ್ತಿ, ಬಟ್ಟೆ ವ್ಯಾಪಾರ, ಹೊಲಿಗೆ ಮುಖಾಂತರ ಹಣ ಗಳಿಸಬಹುದು. ಗುರು ಅನುಗ್ರಹ ಕಡಿಮೆ. ಗುರು ಅನುಗ್ರಹಕ್ಕೆ ನಿಮ್ಮ ಕುಲದೇವತಾ ದರ್ಶನ ಮಾಡಿ. ನಿಮ್ಮ ಕೆಲಸ ಕಾರ್ಯ ಅರ್ಧಕ್ಕೆ ನಿಲ್ತಿದ್ದರೆ ಈಗ ಧನುರ್ಮಾಸ, ನೀವು ಗುರುವಾರ ಒಂದು ಕಾಲು ಕೆ ಜಿ ಕಡಲೆಕಾಳು ಉಸ್ಲಿಯನ್ನು ಮಾಡಿ ಹಾಗೂ ಅರಳಿ ಮರಕ್ಕೆ ನೈವೇದ್ಯ ಮಾಡಿ ನಂತರ ಭಕ್ತಾದಿಗಳಿಗೆ ಹಂಚಿ. ಇದರಿಂದ ಗುರುಬಲ, ಗುರು ಅನುಗ್ರಹ ದೊರೆಯಲಿದೆ. ಹಾಗೂ ಪ್ರದೋಷ ಪೂಜೆಯನ್ನು ಮಾಡಿ. ರಾಶಿ ರಾಹುಕೇತಿರೋದ್ರಿಂದ ಹಣೆಗೆ ನಿತ್ಯ ಉತ್ತದ ಮಣ್ಣನ್ನು ಧಾರಣೆ ಮಾಡಿ. ಮಾಂಸಾಹಾರ ತಿನ್ನುವ ದಿವಸ ಬೇಡ. ರಾಹುಕೇತು ಶಾಂತಿ ಆಗುತ್ತೆ ಹಾಗೂ ನಿಮಗೆ ಪ್ರತಿಯೊಂದು ಕೆಲಸದಲ್ಲೂ ಸ್ಥಿರತೆ ಹಾಗೂ ಯಶಸ್ಸು ಒಂದು ಹೆಚ್ಚಾಗಲಿದೆ. ಸರ್ಕಾರಿ ನೌಕರರಿಗೆ ಹಾಗೂ ರಾಜಕೀಯ ವ್ಯಕ್ತಿಗಳಿಗೆ ಸಮಯ ಚೆನ್ನಾಗಿದೆ. ಒಳ್ಳೆಯ ಅವಕಾಶ, ಸ್ಥಾನಮಾನ ದೊರೆಯಲಿದೆ. ರಾಜಕೀಯ ಕಾರ್ಯಕರ್ತರಿಗೆ ಈ ವಾರ ಚೆನ್ನಾಗಿದೆ, ನಿಮಗೆ ಶುಭ ಉಂಟಾಗಲಿದೆ. ತುಲಾರಾಶಿಯವರಿಗೆ ಈ ವಾರ ನೋಡುವಾಗ ಗುರುಬಲವಿದೆ. ಬುಧಾದಿತ್ಯ ಯೋಗ, ಧನಪ್ರಾಪ್ತಿ ಹಾಗೂ ವೃತ್ತಿಯ ವ್ಯಾಪಾರದ ಲಾಭ ಉಂಟು. ಭಾಗ್ಯೋದಯ ಸಮಯ, ಕುಟುಂಬದಲ್ಲಿ ಶಾಂತಿ ಹಾಗೂ ನಿಮ್ಮ ಮನೆಗೆ ಹೊಸದಾಗಿ ವಸ್ತುಗಳು ಆಗಮನ, ಮನೆ ಬದಲಾವಣೆ, ಸೈಟ್ ಮನೆ ಕೊಂಡುಕೊಳ್ಳುವುದು, ಆಭರಣ ಖರೀದಿ, ನೂತನ ಉದ್ಯೋಗ ಮಾಡುವಂತಹ ಚಿಂತನೆ ಮಾಡ್ತೀರಾ ಅಥವಾ ಯಾರಾದರೂ ನಿಮಗೆ ಸಲಹೆ ಅಥವಾ ಸಹಾಯವನ್ನು ಮಾಡ್ತಾರೆ. ಸ್ತ್ರೀಯರಿಗೆ ಹೆಚ್ಚಿನ ಲಾಭ ಉಂಟು. ಸ್ವಂತ ಉದ್ಯೋಗಕ್ಕೆ ಸಮಯ ಚೆನ್ನಾಗಿದೆ, ಪ್ರಾರಂಭಿಸಿ. ನಿಮ್ಮ ಅನುಭವ ಹಾಗೂ ವೃತ್ತಿಯ ಪರಿಣಿತಿಯನ್ನು ಬಳಸಿಕೊಳ್ಳಿ. ಸಣ್ಣದಾಗಿ ಪ್ರಾರಂಭ ಮಾಡಿದರೂ ಹಂತ ಹಂತವಾಗಿ ಬೆಳಿತೀರ. ಸರ್ಕಾರಿ ನೌಕರರು ಹಾಗೂ ರಾಜಕೀಯ ವ್ಯಕ್ತಿಗಳು ಈ ವಾರ ಲಕ್ಷ್ಮೀ ನರಸಿಂಹ ಸ್ವಾಮಿಯವರ ದರ್ಶನ ಮಾಡಿ ಶುಭ ಉಂಟಾಗಲಿದೆ. ಯಾವುದೇ ಗಲಾಟೆ, ರಾಜಿಗೆ ಮಧ್ಯ ಪ್ರವೇಶ ಬೇಡ. ಮದುವೆ ಮಾಡಿಸುವುದು, ಸಾಲ ಕೊಡಿಸುವುದು ಬೇಡ. ನೀವೇ ಮತ್ತೆ ಇನ್ನೊಂದು ಸಮಸ್ಯೆಗೆ ಸಿಲುಕಬಹುದು. ಹಾಗೆಯೇ ಬುದ್ಧಿಯ ಮಾತುಗಳು ಹೇಳುವಾಗ ಸತ್ಯವಾಗಿದ್ದರೂ ಅದು ನಿಮಗೆ ಮುಳ್ಳು ಆಗ್ಬೋದು ಹಾಗೂ ನಿಷ್ಠುರಕ್ಕೂ ಕಾರಣ ಆಗ್ಬೋದು. ನೋಡಿದರೂ ಗೊತ್ತಿದ್ದರೂ ನೀವು ಸುಮ್ಮನೆ ಇರುವುದು ಉತ್ತಮ. ಈ ತಿಂಗಳು ಧನುರ್ಮಾಸ ಮುಗಿಯುವ ಒಳಗೆ ಒಮ್ಮೆ ಕೊಲ್ಲೂರು ಮೂಕಾಂಬಿಕ ದರ್ಶನ ಮಾಡಿ, ನಿಮಗೆ ಶುಭ ಉಂಟಾಗಲಿದೆ. ಈಗ ವೃಶ್ಚಿಕ ರಾಶಿ ಕಡೆ ಒಳಮನೆ. ವೃಶ್ಚಿಕ ರಾಶಿಯವರಿಗೆ ಈ ವಾರ ನೋಡುವಾಗ ಶುಕ್ರ ನೇರ ಸಪ್ತಮದಲ್ಲಿ ರಾಶಿಯ ಮೇಲೆ ದೃಷ್ಟಿ, ನೇರಬಿಂಬ ಶುಕ್ರನ ಪಾತ್ರ ಹೆಚ್ಚು. ವಿವಾಹ ವಿಚಾರವಾಗಿಯೂ ಲಾಭದಾಯಕ. ವಿವಾಹಕ್ಕೂ ಹಣದ ತೊಂದರೆ ಬರೋದಿಲ್ಲ. ಎರಡು ಖರ್ಚು ಹಾಕಿಕೊಂಡು ವಿವಾಹ ಮಾಡಿಕೊಳ್ಳುವಂಥ ಸಂದರ್ಭ ಹೆಚ್ಚು ಹೆಣ್ಣು ಮಕ್ಕಳಿಗೆ ಇದೆ. ಹಾಗೆ ವಿವಾಹಕ್ಕೆ ಹೆಚ್ಚಿನ ಒತ್ತಡವೂ ಬರಲಿದೆ. ವಿವಾಹಕ್ಕೆ ಆಭರಣಗಳು ಕೊಂಡುಕೊಳ್ಳುವಂಥದ್ದು ಇದೆ. ಹಾಗೆ ಡೈಮಂಡ್ ಖರೀದಿಸುವುದು ನಿಮಗೆ ಇದೆ ಶುಭ ಹಾಗೂ ಧಾರಣೆಗೂ ಚೆನ್ನಾಗಿದೆ. ನಿಮ್ಮ ಜಾತಕವೊಮ್ಮೆ ಪರಿಶೀಲಿಸಿ. ಶುಕ್ರ ದಶೆ ಶುಕ್ರ ಉಚ್ಚವಾಗಿದ್ದರೆ ಒಳ್ಳೆಯದು. ಯಾವುದಕ್ಕೂ ಜಾತಕ ವಿಮರ್ಶೆ ಅಗತ್ಯವಿದೆ. ಧನಸ್ಥಾನದಲ್ಲಿ ರವಿ ಬುಧ ಹಾಗೂ ಕುಜ, ಬುಧಾದಿತ್ಯ ಯೋಗ ಹಾಗೂ ರಾಶಿಯ ಅಧಿಪತಿ ಕುಜ ಎರಡನೇ ಮನೆಯಲ್ಲೇ ಇದೆ.
ಧನ ಆಕರ್ಷಣೆ ನಿಮಗೆ ಆಕರ್ಷಣೆ ಆಗುತ್ತೆ. ಸರ್ಕಾರಿ ಮೂಲದಿಂದ ಧನ ಪ್ರಾಪ್ತಿ ಹಾಗೂ ಭೂಮಿಯಿಂದ ಲಾಭ, ಮಾರಾಟದಿಂದ ಲಾಭ, ಕೊಂಡುಕೊಳ್ಳುವುದರಿಂದ ಲಾಭ. ಈಗ ಭೂಮಿಗೆ ಹಣ ಹೂಡಿಕೆ ಮಾಡಿ ಮುಂದೆ ಹೆಚ್ಚಿನ ಲಾಭವನ್ನು ಪಡಿತೀರಾ. ರಿಯಲ್ ಎಸ್ಟೇಟ್ನಿಂದಲೂ ನಿಮಗೆ ಲಾಭ ಇದೆ. ರಾಜಕೀಯ ವ್ಯಕ್ತಿಗಳು ತುಂಬ ಚೆನ್ನಾಗಿದ್ದು ಹಲವರಿಗೆ ಧನ ಸಹಾಯ ಮಾಡುವಂತಹದ್ದು, ಕಷ್ಟದಲ್ಲಿರುವವರಿಗೆ ನೆರವು ನೀಡ್ತೀರಾ. ಅದರಲ್ಲೂ ಆಸ್ಪತ್ರೆ ಚಿಕಿತ್ಸೆ, ಕುಟುಂಬ ನಿರ್ವಹಣೆ, ಕಷ್ಟದಲ್ಲಿ ಇರುವವರಿಗೆ ಸಹಾಯ, ಹಾಗೆ ಕ್ಷೇತ್ರ ಅಭಿವೃದ್ಧಿ, ಉದ್ಯೋಗ ಮೇಳ ಮಾಡುವಂಥದ್ದು, ಸ್ವಯಂ ಉದ್ಯೋಗ, ಆರ್ಥಿಕ ಸ್ವಾವಲಂಬನೆಗೆ ಸರ್ಕಾರಿ ಮೂಲದಿಂದಲೂ ಧನ ಸಹಾಯ ಆಗುವಂತೆ ಮಾಡ್ತೀರಾ. ಅನೇಕ ಉದ್ಯೋಗಗಳನ್ನು ಸೃಷ್ಟಿಸಿ ಕೊಡ್ತೀರಾ. ದೇವಾನುಗ್ರಹ ಪಡೆಯಲು ಒಮ್ಮೆ ಚಂಡಿಕಾ ಹೋಮ ಮಾಡಿಸಿ ಶುಭವಾಗಲಿದೆ. ಈಗ ಧನುರ್ಮಾಸ ಗುರು ಅನುಗ್ರಹಕ್ಕೆ ನೀವು ಮಂಗಳವಾರ ಅಥವಾ ಶುಕ್ರವಾರ ದುರ್ಗಾ ದೇವಸ್ಥಾನದಲ್ಲಿ ನೀವು ಆರು ಕೆ ಜಿ ಪುಳಿಯೋಗರೆ ನೈವೇದ್ಯ ಮಾಡಿಸಿ ಹಾಗೂ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಹಂಚಿ ನಿಮಗೆ ಶುಭ ಉಂಟಾಗಲಿದೆ. ಈಗ ಧನುಸು ರಾಶಿಯ ಕಡೆ ಹೋಗೋಣ. ಧನುಸು ರಾಶಿಯವರಿಗೆ ಈ ವಾರ ನೋಡುವಾಗ ಗುರುಬಲ ಇದೆ. ನಿಂತಿರುವಂಥ ಕೆಲಸ ಕಾರ್ಯ ಪ್ರಾರಂಭ ಆಗಿದೆ. ಏಪ್ರಿಲ್ ಒಳಗೆ ನಿಮಗೆ ಎಲ್ಲವೂ ಸಂಪೂರ್ಣ ನಡೆಯಲಿದೆ. ಗುರು ಪಂಚಮ ಹಾಗೂ ಪೂರ್ವ ಸ್ಥಾನ, ಗುರು ಅನುಗ್ರಹ ಸಂಪೂರ್ಣ ಇದೆ. ಗುರು ಹಣವನ್ನು ನೀಡುವುದಿಲ್ಲ, ಹಣದ ಮೂಲ ತೋರಿಸ್ತಾನೆ. ಪ್ರಯತ್ನದಿಂದ ಫಲ, ಅಲ್ಪ ಶ್ರಮದಿಂದ ಫಲ, ಗೌರವ, ಸ್ಥಾನಮಾನ, ವಿವಾಹ ವಿಚಾರ, ಸಂತಾನ ಭಾಗ್ಯ, ವಿದ್ಯೆ ಪ್ರಾಪ್ತಿ, ಪ್ರಮೋಷನ್, ಪಿ ಎಚ್ ಡಿ, ವೈದ್ಯರಿಗೆ ಶುಭ, ದೇವಸ್ಥಾನ ಕಾರ್ಯ ಹಾಗೆ ಧರ್ಮಾಧಿಕಾರಿಗಳು ನಿಮಗೆ ಆಗುವಂತಹ ಯೋಗ ಇದೆ. ಧರ್ಮ ರಕ್ಷಣೆ, ಸುಳ್ಳಿನಿಂದ ದೂರ, ಸತ್ಯಶೋಧನೆ, ಆಧ್ಯಾತ್ಮಿಕ ವಿಚಾರದ ಹೆಚ್ಚಿನ ಆಸಕ್ತಿ. ಹೀಗೆ ಗುರು ಕರೆದುಕೊಂಡು ಹೋಗ್ತಾನೆ. ಗುರು ಇಲ್ಲದೆ ವಿದ್ಯೆ ಕಲಿಯುವುದು ರಾಜಕೀಯ ವ್ಯಕ್ತಿಗಳಿಗೆ ಹಾಗೂ ಸರ್ಕಾರಿ ನೌಕರರಿಗೆ ಇವರ ಉತ್ತಮವಾಗಿದೆ. ನಿಮ್ಮಿಂದಲೂ ಅನೇಕ ಧರ್ಮ ಕಾರ್ಯಗಳು ಸ್ವಯಂ ಆಗಿ ಮಾಡುವಂಥದ್ದು ಇದೆ ಅಥವಾ ಸ್ವಯಂ ಪ್ರೇರಣೆಯಾಗಿ ನಡೆಯುತ್ತೆ. ಕನಸಿನಲ್ಲೂ ಬರುವಂತಹದ್ದು, ಮನಸ್ಸಿನಲ್ಲಿ ಮಾಡುವಂತಹದ್ದು, ಇನ್ನೊಬ್ಬರ ಪ್ರೇರಣೆಯಿಂದಲೂ ಆಗ್ಬೋದು. ಬುದ್ಧಿ ಹಾಗೂ ಹಣ ನಿಮ್ಮ ಕೈಯಲ್ಲಿ ಇರಲಿ. ಮಾತಿಗೆ ಮರಳಾಗಿ ಹಣವನ್ನು ಕಳೆದುಕೊಳ್ಳಬೇಡಿ. ಆಭರಣ, ಮೊಬೈಲ್ ವಸ್ತುಗಳು, ವಾಹನ, ಮನೆ ಬೀಗ ಎಚ್ಚರ. ಮರೆಯುವ ಸಾಧ್ಯತೆ ಹಾಗೂ ಕಳ್ಳತನ ಮನೆಯಿಂದ ಹೊರಗಡೆ ಹೋದರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಇರಲಿ. ಬೆಲೆ ಬಾಳುವ ವಸ್ತು ಎಚ್ಚರ. ಹೆಚ್ಚು ಜನ ಇರುವಂತಹ ಜಾಗ ಎಚ್ಚರ. ಕಳ್ಳತನ ಪ್ರಯತ್ನ ನಡೆಯಬಹುದು. ಮೈಲ ಕಣ್ಣಾಗಿರಿ. ಬ್ಯಾಂಕ್ ವ್ಯವಹಾರದಲ್ಲಿ ಎಚ್ಚರ. ಸಾಲದ ವ್ಯವಹಾರ, ಮಾತಿನ ವ್ಯವಹಾರ ಬೇಡ. ಈಗ ಧನುರ್ಮಾಸ, ಗುರುಮಾಸ. ಪ್ರತಿದಿನ ವೆಂಕಟೇಶ್ವರ ದರ್ಶನ ಮಾಡಿ ಹಾಗೂ ಒಂದು ಹಿಡಿ ಚಿಲ್ಲರೆ ಕಾಸು ವೆಂಕಟೇಶ್ವರ ಉಂಡಿಗೆ ಹಾಕಿ ನಿಮಗೆ ಶುಭ ಉಂಟಾಗಲಿದೆ. ಈಗ ಮಕರ ರಾಶಿ ಕಡೆಗೋಣ ಬನ್ನಿ. ಮಕರ ರಾಶಿಯವರಿಗೆ ಈ ವಾರ ನೋಡುವಾಗ ರಾಶಿ ಅಧಿಪತಿ ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿ ಹಾಗೂ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನುವ ರೀತಿಯಲ್ಲಿ ಶ್ರಮವನ್ನು ಹಾಗೂ ಸಮಯ ಪಾಲನೆಯನ್ನು ಮಾಡಬೇಕು. ಇದರಿಂದ ನಿಮಗೆ ಧನ ಪ್ರಾಪ್ತಿ ಉಂಟು. ಹಾಗೂ ನಾಳೆ ಅನ್ನುವ ಮಾತು ಮಾಡದೆ ಈಗಲೇ ಅನ್ನುವ ರೀತಿಯಲ್ಲಿ ಮುಂದುವರಿಯಿರಿ. ಆಕಸ್ಮಿಕ ಧನ ಪ್ರಾಪ್ತಿ, ಕೇಳದೆ ಹಣ ಬರುವಂಥದ್ದು ಈ ವಾರ ನಿಮಗಿದೆ. ಅನಿರೀಕ್ಷಿತ ಧನ ಆಗಮನವೂ ಸಹ ಇದೆ. ಕಷ್ಟ ಕಾಲಕ್ಕೆ ವೆಂಕಟರಮಣ ಅನ್ನುವ ರೀತಿಯಲ್ಲಿ ಧನ ಪ್ರಾಪ್ತಿಯು ನಿಮಗೆ ಇದೆ. ಆರ್ಥಿಕವಾಗಿ ಮುನ್ನಡೆಯಲು ಶುಕ್ರನ ನಿಮಗೆ ಸಹಾಯ ಮಾಡುವುದರಿಂದ ಹಣ ಶೇಖರಣೆ. ವ್ಯಯದಲ್ಲಿ ರವಿ, ಬುಧ ಹಾಗೂ ಕುಜ ಇರೋದರಿಂದ ನಿಮಗೆ ಅನಿರೀಕ್ಷಿತ ಆರೋಗ್ಯದಲ್ಲಿ ವ್ಯತ್ಯಾಸ ಹಾಗೂ ಖರ್ಚಾಗಬಹುದು. ಸ್ನೇಹಿತರಿಂದಲೂ ಮನಸ್ತಾಪ ವ್ಯವಹಾರವಾಗಿ, ಹಣಕಾಸಿನ ವಿಚಾರವಾಗಿ ಸಮಸ್ಯೆಯು ಬರಬಹುದು. ಎಚ್ಚರಿಕೆಯಿಂದ ಮುಂದುವರಿಯಿರಿ. ಸರ್ಕಾರಿ ನೌಕರರು ಸಹ ಎಚ್ಚರಿಕೆ, ಬ್ಯಾಂಕ್ ಉದ್ಯೋಗಿಗಳು ಸಹ ಎಚ್ಚರಿಕೆಯಿಂದ ಹಣವನ್ನು ಕೊಡುವಾಗ ಹಾಗೂ ತೆಗೆದುಕೊಳ್ಳುವಾಗ ನೋಡಿಕೊಳ್ಳಬೇಕು. ರಾಜಕೀಯ ವ್ಯಕ್ತಿಗಳು ಎಚ್ಚರ. ಯಾವುದೇ ಕೆಲಸ ಮಾಡುವಾಗ ಎರಡು ಬಾರಿ ಯೋಚಿಸಿ ಮುಂದುವರಿಯಿರಿ. ತಮ್ಮ ಅಭಿಪ್ರಾಯಗಳನ್ನು ಹೇಳುವಾಗ ಎಚ್ಚರವಾಗಿರಿ. ಗ್ರಹಗಳಿಂದ ವ್ಯತ್ಯಾಸ ಆಗ್ಬೋದು. ಈಗ ಧನುರ್ಮಾಸವಿದೆ, ಆದ ಕಾರಣ ನೀವು ಆದಿರಂಗ, ಮಧ್ಯರಂಗ, ಅಂತ್ಯರಂಗ ದರ್ಶನ ಮಾಡಿ ಶುಭ ಉಂಟಾಗಲಿದೆ. ಬುಧವಾರ ಅಥವಾ ಭಾನುವಾರ ದರ್ಶನ ಮಾಡಿ. ಹೋಗಲಾಗದಿದ್ದರೆ ಪ್ರತಿದಿನ ವಿಷ್ಣು ಸಹಸ್ರನಾಮ ಅಥವಾ ವಿಷ್ಣು ಅಷ್ಟೋತ್ತರ ಪಠಿಸಿ ಶುಭ ಉಂಟಾಗುತ್ತೆ. ಮಲಗಿರುವ ರಂಗನಾಥ ಸ್ವಾಮಿಯ ದರ್ಶನದಿಂದಲೂ ನಿಮಗೆ ಶುಭ ಉಂಟು. ಕುಂಭರಾಶಿಯವರಿಗೆ ಈ ವಾರ ನೋಡುವಾಗ ರಾಶಿಯಲ್ಲಿ ಶನಿ ಮತ್ತು ಮನೆಯಲ್ಲಿ ಶನಿ, ಶನಿ ಬಲ ಹೆಚ್ಚಿದ್ದು ಕುಂಭರಾಶಿಗೆ ಸ್ಥಿರ ರಾಜಯೋಗವನ್ನು ನೀಡ್ತಾನೆ. ಶನಿ ಎಂದಿಗೂ ಕೊಟ್ಟಿದ್ದು ಕಿತ್ಕೊಳ್ಳೋದಿಲ್ಲ. ಹಾಗೆ ಶನಿ ಪಾಠ ಕಲಿಸ್ಬೇಕು ಅಂದಾಗ ಏನೇ ಮಾಡಿದ್ರೂ ಬಿಡೋದಿಲ್ಲ. ಅಂತಹ ವಿಶೇಷವಾದ ಗ್ರಹ ಅಂದಾಗ ಶನಿ ಸಂಚಾರ ಗೋಚಾರದಲ್ಲಿ ಅಂತಹ ಫಲ ನೀವು ಪಡಿತೀರ. ಧರ್ಮದಲ್ಲಿ ಯಾರು ಇದ್ದರೂ ಖಂಡಿತ ಜಯ. ವೃತ್ತಿಯಲ್ಲೂ ಒಳ್ಳೆಯ ಲಾಭವಿದೆ. ವ್ಯಾಪಾರ ವೃತ್ತಿಯಲ್ಲೂ ಅಧಿಕ ಲಾಭವು ಕೊಡ್ತಾನೆ. ನಿಮಗೆ ಹೆಣ್ಣು ದೇವತೆ ಆರಾಧನೆಯಿಂದಲೂ ಲಾಭ ಉಂಟು. ವ್ಯಾಪಾರದಲ್ಲಿ ಲಾಭ. ಬುಧಾದಿತ್ಯ ಯೋಗವು ಸರ್ಕಾರಿ ನೌಕರರಿಗೆ ಉತ್ತಮ ಹಾಗೂ ರಾಜಕೀಯ ವ್ಯಕ್ತಿಗಳಿಗೆ ಲಾಭದಾಯಕವಿದೆ. ಸಾರ್ವಜನಿಕವಾಗಿ ಸರ್ಕಾರಿ ಕೆಲಸ ಕಾರ್ಯಗಳು ನಿಮಗೆ ಸುಗಮವಾಗಿ ನಡೆಯುತ್ತೆ. ಕೇತು ಎಂಟನೇ ಮನೆ ಹಾಗೂ ವಾಹನದಿಂದ ಬೀಳುವಂಥದ್ದು, ನಡೆಯುವಾಗ ಎಡುವುದು ಸಂಭವಿಸುತ್ತೆ. ಹಾಗೆ ಮೆಟ್ಟಲು ಇಳಿಯುವಾಗಲೂ ಎಚ್ಚರ, ಬಾತ್ರೂಮ್ನಲ್ಲಿ ಹೆಜ್ಜೆ ಇಡುವಾಗಲೂ ಎಚ್ಚರ, ಕಾಲು ಜಾರು ಬೀಳುವ ಸಾಧ್ಯತೆ ಉಂಟು. ಮನಸ್ಸಿನಲ್ಲಿ ಬೇಡದ ಅನುಮಾನಗಳು ಬರಬಹುದು, ಎಚ್ಚರ. ಕೇತು ಡಿಟೆಕ್ಟಿವ್, ಗುಪ್ತಚರ ಗ್ರಹವೂ ಹೌದು. ಗುಪ್ತಚರ ಇಲಾಖೆಯವರೆಗೂ ಶುಭ ಉಂಟು. ಅನೇಕ ವಿಚಾರದಲ್ಲೂ ಮುಂದಾಗೋದು ತಿಳಿದು ಅನಾಹುತಗಳನ್ನು ತಡೆಯುವಂತಹದ್ದಿದೆ. ಈ ಇಲಾಖೆಯಲ್ಲಿ ಇದ್ದವರಿಗೆ ಪ್ರಮೋಷನ್ ದೊರೆಯುವಂಥದ್ದಿದೆ. ಸರ್ಕಾರಿ ನೌಕರರಿಗೂ ಹಾಗೂ ರಾಜಕೀಯ ವ್ಯಕ್ತಿಗಳಿಗೆ ಈ ವಾರ ಚೆನ್ನಾಗಿದೆ. ಈಗ ಧನುರ್ಮಾಸ ಸುಬ್ರಹ್ಮಣ್ಯ ಆರಾಧನೆ ಮಾಡಿ ಶುಭವಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಗೆ ದೇವಸ್ಥಾನದಲ್ಲಿ ಪಂಚಾಮೃತ ಅಭಿಷೇಕ ಹಾಗೂ ವಿಭೂತಿ ಅಲಂಕಾರ ಮಾಡಿಸಿ ನಿಮಗೆ ಶುಭ ಉಂಟಾಗಲಿದೆ. ಈಗ ಮೀನರಾಶಿ ಕಡೆ ಕೂಡ ಬನ್ನಿ. ಮೀನರಾಶಿಯವರಿಗೆ ಈ ವಾರ ನೋಡುವ ಗುರುವಿನ ಪಾತ್ರ ನಿಮಗೆ ಚೆನ್ನಾಗಿದೆ. ಧನಸ್ಥಾನ, ಕುಟುಂಬ ಸ್ಥಾನ ಹಾಗೂ ವಾಕ್ಸ್ಥಾನ ಚೆನ್ನಾಗಿದೆ. ಗುರುವಿನಿಂದ ನಿಮಗೆ ಈ ವಾರ ಕುಟುಂಬ ಕೆಲವೊಂದು ಸಮಸ್ಯೆ ಹಾಗೂ ಹಣದ ವಿಚಾರವಾಗಿ ಇರುವ ತೊಂದರೆ ನಿವಾರಣೆ ಆಗುತ್ತೆ ಹಾಗೂ ಇದಕ್ಕೆ ದಾರಿಯೂ ದೊರೆಯಲಿದೆ. ಬ್ಯಾಂಕ್ ಲೋನ್ ಹಾಕಿದರೂ ದೊರೆಯುತ್ತೆ. ಮನೆ ಹಾಗೂ ನಿವೇಶನ ಖರೀದಿಸಲು ಸಹ ನಿಮಗೆ ಈ ವಾರ ಅನುಕೂಲ. ಮುಂದಿನ ದಿನಗಳಲ್ಲಿ ಮಾಡ್ಕೊಳ್ತೀರಾ. ವೃತ್ತಿಯಲ್ಲೂ ಸಹ ಹೊಸ ಅವಕಾಶ ದೊರೆಯಲಿದೆ. ನೀವು ಪ್ರಯತ್ನ ಪಟ್ಟರೆ ದೊರೆಯುತ್ತೆ. ಹಾಗೆಯೇ ನೀವು ಶಾಲೆಗಳನ್ನು ತೆಗೆಯಲು ಉತ್ತಮವಿದೆ. Baby sitting, L K G, U K G ಪ್ರಾರಂಭಿಕ ಶಾಲೆಯನ್ನು ಪ್ರಾರಂಭಿಸಿ ನಂತರ ದೊಡ್ಡದಾಗಿ ಮಾಡ್ಬೋದು. ಈಗಿನಿಂದಲೇ ಪ್ರಯತ್ನವನ್ನು ಮಾಡಿ ಶುಭ ಉಂಟಾಗುತ್ತೆ. ದೇವರ ಸಾಮಗ್ರಿಗಳು, ಪೂಜಾ ಸಾಮಗ್ರಿಯಿಂದಲೂ ಲಾಭ ಉಂಟು. ದೇವಸ್ಥಾನಗಳ ಟೆಂಡರ್ ಇದ್ದರೂ ತೆಗೆದುಕೊಳ್ಳಿ. ಲಾಡು, ಊಟದ ಟೆಂಡರ್, ಆಹಾರ ಸಾಮಗ್ರಿಗಳ ಸರಬರಾಜು ಟೆಂಡರ್, ವಾಹನಗಳು, ಇನ್ನಿತರ ಯಾವುದೇ ಟೆಂಡರ್ ಪಡೆದರೂ ನಿಮಗೆ ಲಾಭ ಉಂಟು. ರಾಜಕೀಯ ವ್ಯಕ್ತಿಗಳು ಈ ವಾರ ಉತ್ತಮವಾಗಿದೆ. ನಿಮಗೆ ಒಳ್ಳೆಯ ಸ್ಥಾನ ದೊರೆಯಲಿದೆ. ರಾಜಕೀಯ ಕಾರ್ಯಕರ್ತರಿಗೂ ಉತ್ತಮ, ನಿಮಗೂ ಹೊಸ ಜವಾಬ್ದಾರಿಗಳು ದೊರೆಯಲಿದೆ. ಸರ್ಕಾರಿ ನೌಕರರಿಗೂ, ಬ್ಯಾಂಕ್ ನೌಕರರಿಗೂ, ವಿದ್ಯುತ್ ಇಲಾಖೆಯವರಿಗೂ, ರಕ್ಷಣಾ ಇಲಾಖೆಯವರಿಗೂ, ವೃತ್ತಿಯಲ್ಲಿರುವವರೆಗೂ ಉತ್ತಮವಿದೆ. ಅಗ್ನಿಯಿಂದ ಲಾಭ ಉಂಟು. ಹೋಟೆಲ್ ಉದ್ಯಮ ಹಾಗೆ ಹೊಸದಾಗಿ ಹೋಟೆಲ್ ಹಾಗೂ ಚಾಟ್ ಸೆಂಟರ್ ಮಾಡುವವರೆಗೂ ಚೆನ್ನಾಗಿದೆ. ರಾಹು ರಾಶಿಯಲ್ಲೇ ಇರುವುದರಿಂದ ದುರ್ಗಾದೇವಿ ಆರಾಧನೆಯಿಂದ ಶುಭ ಹಾಗೂ ಮೈಸೂರಿನ ಚಾಮುಂಡಿ ಬೆಟ್ಟ ದರ್ಶನ ಹಾಗೂ ಸಿಂಹವಾಹನ ಉತ್ಸವ ಮಾಡಿಸಿ ಶುಭ ಉಂಟಾಗಲಿದೆ. ಉತ್ಸವಕ್ಕೆ ಮುಂಗಡವಾಗಿ ಪೂಜೆ ಪಡೆದಿರಬೇಕು, ರಸೀದಿ ಪಡೆಯಬೇಕು. ಆನ್ಲೈನ್ ಮುಖಾಂತರ ನೀವು ಪಡೆದು ಪೂಜೆಯನ್ನು ಮಾಡಿಸಿ, ಇದರಿಂದ ತಮಗೆ ಶುಭ ಉಂಟಾಗಲಿದೆ. ಆತ್ಮೀಯ ವೀಕ್ಷಕರೇ, ಇಲ್ಲಿಗೆ ಮೇಷರಾಶಿಯಿಂದ ಮೀನರಾಶಿಯವರೆಗೆ ರಾಶಿ ವಾರ ಭವಿಷ್ಯ ಮುಗೀತು. ತಮ್ಮೆಲ್ಲರಿಗೂ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ, ನವಗ್ರಹ ದೇವತೆ ಅನುಗ್ರಹ ಸದಾ ಕಾಲ ಇರಲಿ ಅಂತ ಪ್ರಾರ್ಥಿಸುತ್ತಾ ಈ ದಿನದ ಕಾರ್ಯಕ್ರಮ ನಾವು ಮುಗಿಸ್ತಾ ಇದ್ದೀವಿ. ಸದಾ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಿರೀಕ್ಷೆಯಲ್ಲಿರುವಂತಹ ನಿಮ್ಮ Ashtabhuja ಜ್ಯೋತಿಷ್ಯಾಲಯ ಹಾಗೆ ಜೀವನಧಾರೆ ಎಜುಕೇಷನ್ ಟ್ರಸ್ಟ್. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ಇತರರಿಗೂ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.